ಮಗ ಸಿಟ್ಟಿನಲ್ಲಿ ತನ್ನ ಅಪ್ಪನಲ್ಲಿ ಬಂದು ಕೇಳ್ತಾನೆ, ಅಲ್ಲಪ್ಪ, ನನ್ನಲ್ಲಿ ಒಂದು ಮಾತನ್ನು ಕೇಳದೆ ಹೇಳದೆ ಪೆನ್ಷನ್ ಹಣ ಬರುತ್ತಿದ್ದ ಅಕೌಂಟನ್ನು ಕ್ಲೋಸ್ ಮಾಡಿದ್ದೀರಲ್ಲ, ನಿಮಗೆ ಎಲ್ಲಿಂದ ಬಂತು ಇಷ್ಟು ಧೈರ್ಯ? ನಾನಿವತ್ತು ನಿಮ್ಮ ಪೆನ್ಷನ್ ಹಣವನ್ನು ತೆಗೆಯಲು ಎಂದು ಬ್ಯಾಂಕಿಗೆ ಹೋಗಿದ್ದೆ. ಆಗ ಮ್ಯಾನೇಜರ್ ಹೇಳಿದ್ರು ಆ ಅಕೌಂಟ್ ಕ್ಲೋಸ್ ಆಗಿದೆ, ಅವರು ಬೇರೆ ಅಕೌಂಟನ್ನು ಮಾಡಿದ್ದಾರೆಂದು. ಇನ್ನು ಮುಂದೆ ಹಳೆ ಅಕೌಂಟಿಗೆ ಹಣ ವರ್ಗಾವಣೆ ಆಗೋದಿಲ್ಲ, ಅವರು ಮಾಡಿರುವಂಥ ಹೊಸ ಅಕೌಂಟ್ ನಂಬರಿಗೆ ಅವರ ಪೆನ್ಷನ್ ಹಣ ಟ್ರಾನ್ಸ್ಫರ್ ಆಗುತ್ತೆ. ನನ್ನಲ್ಲಿ ಒಂದು ಮಾತು ಹೇಳದೆ ಕೇಳದೆ ಯಾಕೆ ಬದಲಾಯಿಸಿದ್ದೀರಾ? ಅಲ್ಲಪ್ಪ, ನಿಮಗೆ ತಲೆ ಕೆಟ್ಟಿದ್ಯಾ? ಎಲ್ಲ ಖರ್ಚನ್ನು ನಾನು ಮಾಡಬೇಕು. ಆ ಅಕೌಂಟ್ ಕ್ಲೋಸ್ ಮಾಡುವ ಅಗತ್ಯ ಏನಿತ್ತು? ಎಲ್ಲಿದೆ ಹಣ? ನಿಮ್ಮ ಖರ್ಚು ವೆಚ್ಚಗಳನ್ನು ನಾನು ನೋಡಿಕೊಳ್ಬೇಕು ಅಲ್ವಾ? ಹಣವನ್ನು ಮಾತ್ರ ನಿಮ್ಮಲ್ಲಿಟ್ಕೊಳ್ಬೇಕಾ? ಆಗ ಗಟ್ಟಿಯಾದ ಧ್ವನಿಯಲ್ಲಿ ವಯಸ್ಸಾದ ಮೋಹನ್ ರವರು ಹೇಳುತ್ತಾರೆ, ಮಗ, ಅದು ನನ್ನ ಪೆನ್ಷನ್ ಹಣ, ಇವತ್ತಿನಿಂದ ಅದು ನನ್ನ ಅಕೌಂಟಿಗೆನೆ ಬರುತ್ತೆ. ನನ್ನ ಹಣದಿಂದ ನಿನಗೆ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ. ಹೊರಡು ಜಾನಕಿ, ನಾವು ನನ್ನ ಹಣದಿಂದ ನನ್ನ ತಂಗಿಯ ಮಗಳ ಮದುವೆಗೆ ಬೇಕಾಗುವುದನ್ನೆಲ್ಲ ಖರೀದಿಸಿ ಬರೋಣ. ನಾವು ಯಾರ ಮುಂದೆ ಕೈ ಚಾಚುವ ಅಗತ್ಯ ಇಲ್ಲ. ಮೋಹನ್ ರವರು ತಮ್ಮ ಮಗನಲ್ಲಿ ಇಷ್ಟೊಂದು ಧೈರ್ಯದಿಂದ ಮಾತನಾಡಲು ಕಾರಣವೇನು? ಹೊರಾಂಗಣದಲ್ಲಿ ಕುಳಿತುಕೊಂಡಿದ್ದ ಜಾನಕಿಯವರು ತನ್ನ ಗಂಡನಲ್ಲಿ ಹೇಳ್ತಾರೆ, ಬರುವ ತಿಂಗಳು ನಿಮ್ಮ ತಂಗಿ ಮಗಳ ಮದುವೆ ಅಲ್ವಾ? ನಾವು ನಾದಿನಿಯ ಇಬ್ಬರು ದೊಡ್ಡ ಹೆಣ್ಮಕ್ಕಳ ಮದುವೆಗೆ ತುಂಬ ಖರ್ಚು ಮಾಡಿದ್ದೇವೆ. ಸರಿತಾ ಅತ್ತಿಗೆಯವರ ಕುಟುಂಬ ದೊಡ್ಡದು, ಆದರೆ ಅವರಿಬ್ಬರು ಹೆಣ್ಮಕ್ಕಳ ಮದುವೆಯಲ್ಲಿ ನಾವು ಯಾವುದೇ ಜಿಪುಣತನವನ್ನು ಮಾಡಲಿಲ್ಲ. ಎಲ್ರಿಗೂ ಊಟವನ್ನು ಬಡಿಸಿದ್ದೇವೆ. ಆಗ ಸರಿತಾ ಅತ್ತಿಗೆಯ ಕುಟುಂಬದವರೆಲ್ಲ ಹೇಳಿಕೊಳ್ಳುತ್ತಿದ್ರು, ಅತ್ತಿಗೆಯ ತವರು ಮನೆಯವರು ಎಷ್ಟು ಒಳ್ಳೆಯವರು, ತುಂಬ ಶ್ರೀಮಂತರು, ನೀವು ಕೂಡ ತುಂಬ ಸಂತೋಷವಾಗಿ ಓಡಾಡುತ್ತಿದ್ರಿ ಅಲ್ವಾ? ಹೌದು ಜಾನಕಿ, ನೀನು ಸರಿಯಾಗಿ ನೆನಪಿಸಿ ಎಲ್ಲವನ್ನು ಹೇಳ್ತಿದ್ಯಾ. ಆದರೆ ಈಗ ಈ ಮಗಳ ಮದುವೆಗೆ ನಮ್ಮಲ್ಲಿ ಖರ್ಚು ಮಾಡಲು ಹಣವೇ ಇಲ್ವಲ್ಲ, ನಮ್ಮಿಂದ ಏನೂ ತೆಗೆದುಕೊಳ್ಳಲು ಸಾಧ್ಯ ಇಲ್ಲ ತಾನೆ? ಅಷ್ಟು ಹೇಳುವಾಗ ಮೋಹನ್ರ ಮುಖದಲ್ಲಿ ನಿರಾಸೆ ಮೂಡಿತು. ಇದ್ದ ಉತ್ಸುಕತೆ ಮಾಯವಾಯಿತು. ಅವರ ಬೇಸರದ ಮುಖವನ್ನು ನೋಡಿ ಜಾನಕಿಯವರಿಗೂ ಬೇಸರವಾಗುತ್ತದೆ. ಆದರೆ ಏನು ಮಾಡುವುದು? ಆ ಸಮಯದಲ್ಲಿ ಇದ್ದ ಅಧಿಕಾರ ತಾಕತ್ತು ಈಗ ನಿಮಗೆ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಹೌದು, ಆಗ ನಾನು ಕೆಲಸ ಮಾಡ್ತಿದ್ದೆ, ನನಗೆ ಬೇಕಾದಷ್ಟು ಸಂಪಾದನೆಯಿಂದ ಹಣ ಬರ್ತಿತ್ತು. ಆದರೆ ಈಗ ಯಾಕ್ರಿ ನೀವು ಬೇಸರ ಪಡ್ಕೊಳ್ತೀರಾ? ನಿಮಗೆ ಪೆನ್ಷನ್ ಹಣ ಬರ್ತದಲ್ವಾ? ಯಾವಾಗ ನಮ್ಮ ಮಗನಿಗೆ ಮದುವೆಯಾಗಿ ಸೊಸೆ ಮನೆಗೆ ಬಂದ್ಲೋ ನಾವು ನಮ್ಮ ಹಣವನ್ನೇ ಅವರಲ್ಲಿ ಕೇಳಿ ಖರ್ಚು ಮಾಡುವಂಥ ಕಷ್ಟದ ದಿನಗಳು ನಮಗೆ ಬಂದಿದೆ. ಒಂದು ಪೈಸೆನೂ ನಮಗೆ ಬೇಕಾದಾಗ ಖರ್ಚು ಮಾಡಲು ಕೊಡೋದಿಲ್ಲ. ಆಗ ಜಾನಕಿ ಅವರು ಹೇಳುತ್ತಾರೆ, ಅದು ಇದು ಎಂದು ಖರ್ಚಿಗೆ ಹಣ ಕೊಡುವುದು ದೂರದ ಮಾತು. ನಮಗೆ ಅಗತ್ಯ ಇರುವ ಖರ್ಚಿಗೆ ನಮ್ಮ ಸೊಸೆ ನಮ್ಮ ಹಣವನ್ನು ಕೊಡ್ತಾಳಾ? ಪೆನ್ಷನ್ನ ಎಲ್ಲ ಹಣವನ್ನು ಅವಳ ಹತ್ತಿರ ಇಟ್ಕೊಳ್ತಾಳೆ. ಯಾವುದಕ್ಕಾದರೂ ಕೇಳಿದ್ರೆ ಲೆಕ್ಕ ಮಾಡಿ ಹಣ ಕೊಡ್ತಾಳೆ. ಆದರೆ ಮೊದಮೊದಲು ಈ ರೀತಿ ಮಾಡುತ್ತಿರಲಿಲ್ಲ. ಕೈಗೆ ನೀಡುತ್ತಿದ್ದ ಹಣದಲ್ಲಿ ಯಾವಾಗ ನಮ್ಮ ಕೈಯಿಂದ ಜಾಸ್ತಿ ಹಣ ಖರ್ಚಾಗಲು ಪ್ರಾರಂಭವಾಯಿತೋ ಆಗ ಅವಳು ಜಗಳ ಮಾಡಲು ಶುರು ಮಾಡಿದ್ಲು. ಮಗ ಅವನ ಹೆಂಡತಿ ಹೇಳಿದ ಮಾತನ್ನು ನಂಬಿಬಿಟ್ಟಿದ್ದಾನೆ. ಯಾವುದು ಸರಿ ಯಾವುದು ತಪ್ಪು ಎಂದು ನೋಡೋದೇ ಇಲ್ಲ. ನಮ್ಮ ಜೀವನದಲ್ಲಿ ನಾವು ಇಂತಹ ಹೀನಾಯವಾದ ಸ್ಥಿತಿಯನ್ನು ನೋಡಿರಲಿಲ್ಲ. ಅಷ್ಟರಲ್ಲಿ ಮೋಹನ್ ರವರಿಗೆ ತಂಗಿ ಸರಿತಾಳ ಫೋನ್ ಬರುತ್ತೆ. ಅಣ್ಣ, ಇನ್ನು ಯಾಕೆ ನೀನು ಇಲ್ಲಿಗೆ ಬರಲಿಲ್ಲ? ಇದು ಮದುವೆ ಮನೆ ಅಂತ ನೆನಪಿದೆ ಅಲ್ವಾ?
ಇನ್ನು ನಮ್ಮ ಕುಟುಂಬದಲ್ಲಿ ಕೆಲವರನ್ನು ಮದುವೆಗೆ ಆಮಂತ್ರಿಸಲು ಆಮಂತ್ರಣ ಪತ್ರಿಕೆ ಕೊಡಲು ಬಾಕಿ ಇದೆ. ಅದರಿಂದ ಇನ್ನು ಹಲವಾರು ಕೆಲಸಗಳು ಇಲ್ಲಿ ಹಾಗೆ ಉಳಿದು ಬಿಟ್ಟಿದೆ. ನೀನು ಮತ್ತು ಅತ್ತಿಗೆ ಆದಷ್ಟು ಬೇಗ ಬನ್ನಿ ಎಂದು ಹೇಳಿದರು. ಸರಿಯಮ್ಮ ಎಂದು ಮೋಹನ್ ರವರು ಫೋನನ್ನಿಟ್ರು. ಅಲ್ಲ ಜಾನಕಿ, ಅವತ್ತು ನಾವು ತುಂಬ ಸಂತೋಷದಿಂದ ಮದುವೆಯಲ್ಲಿ ಬೇಕಾದಷ್ಟು ಖರ್ಚುಗಳನ್ನು ಮಾಡಿದ್ದೇವೆ. ನಮ್ಮ ತಂಗಿ ಕೂಡ ತುಂಬ ಸಂತೋಷಪಟ್ಟಿದ್ದಾಳೆ. ಈಗ ಅವರ ಮನಸ್ಸಲ್ಲಿ ಒಂದು ಕಡೆ ಆಸೆ ಇರಬಹುದು, ನಾವು ಖರ್ಚನ್ನು ನೋಡಬಹುದು ಅಂತ. ಆದರೆ ಈಗ ನಮ್ಮಲ್ಲಿ ಹಣ ಎಲ್ಲಿದೆ? ನಾನು ಅವರ ಜೊತೆ ಹೋಗಿ ಯಾವುದಕ್ಕಾದರೂ ಹಣ ಕೊಡುವ ಪರಿಸ್ಥಿತಿ ಬಂದರೆ ನಾನು ಎಲ್ಲಿಂದ ಕೊಡಲಿ? ಹೇಗೆ ಇಲ್ಲ ಎಂದು ಹೇಳಲಿ? ಈಗ ಮದುವೆ ಮನೆಗೆ ಹೋಗಲು ಕೂಡ ನನಗೆ ಜೇಬಲ್ಲಿ ಒಂದು ರೂಪಾಯಿ ಹಣ ಇಲ್ಲ. ನನಗೆ ತಂಗಿ ಮನೆಗೆ ಹೋಗಲು ಒಳ್ಳೆಯದಾಗೋದಿಲ್ಲ. ಏನಂತ ಮಾತನಾಡ್ತೀರಿ? ನಾವು ಹೋಗದಿದ್ರೆ ಅವರು ಏನಂತ ಅಂದುಕೊಳ್ಬೋದು? ಸರಿತಾಗೆ ಬೇಸರವಾಗ್ಲಿಕ್ಕಿಲ್ವಾ? ಒಂದು ಕೆಲಸ ಮಾಡಿ, ಇವತ್ತು ಮಗ ಆಫೀಸಿಂದ ಸಂಜೆ ಬಂದಾಗ ಅವನಲ್ಲಿ ಹಣ ಕೇಳಿ, ಮದುವೆ ವಿಷಯದ ಬಗ್ಗೆ ಮಾತನಾಡಿ. ಜಾನಕಿಯವರು ಮತ್ತು ಅವರ ಗಂಡ ಮೋಹನ್ ರವರು ಇಬ್ಬರು ಮಾತನಾಡುತ್ತಿರುತ್ತಾರೆ. ಆಗ ಒಳಗಡೆಯಿಂದ ಅವರ ಕೋಣೆಗೆ ಸೊಸೆ ನೀತಾ ಬಂದು ವಟ ವಟ ಮಾಡುತ್ತಾಳೆ. ನಾನು ಆಗ್ಲಿಂದ ನಿಮ್ಮನ್ನು ನೋಡ್ತಲೇ ಇದ್ದೇನೆ. ಏನು ಈ ವಯಸ್ಸಲ್ಲಿ ಕೂತ್ಕೊಂಡು ತುಂಬಾ ಹೊತ್ತಿನಿಂದ ಮಾತನಾಡ್ತಿದ್ದೀರಲ್ಲ, ಹೊಸದಾಗಿ ಮದುವೆಯಾದ ಜೋಡಿಗಳಂತೆ. ನವದಂಪತಿಗಳು ಕೂಡ ನಿಮ್ಮ ಹಾಗೆ ಮಾತಾಡ್ಲಿಕ್ಕಿಲ್ಲ, ಅಷ್ಟು ಮಾತನಾಡ್ತಿದ್ದೀರಾ. ಯಾವ ವಿಷಯ ಮಾತನಾಡ್ತಿದ್ದೀರಾ? ಯಾರ ಬಗ್ಗೆ ಮಾತನಾಡ್ತಿದ್ದೀರಾ? ನಿಮಗೆ ಮಾಡಲು ಬೇರೆ ಏನು ಕೆಲಸ ಇಲ್ವಾ? ಹೋಗಿ ಹೋಗಿ ಅಡುಗೆ ಮನೆಗೆ ಹೋಗಿ, ಅಲ್ಲಿ ಬೇಕಾದಷ್ಟು ಕೆಲಸಗಳಿವೆ, ಸಿಟ್ಟಿನಲ್ಲಿ ಹೇಳುತ್ತಾಳೆ. ಸಂಜೆ ಐದು ಗಂಟೆ ಆಯಿತು. ನನಗೆ ನಿದ್ದೆ ಮಾಡಿ ಎದ್ದೇಳುವಾಗ ಚಹಾ ಕುಡಿಯುವ ಅಭ್ಯಾಸವಿದೆ. ಆದರೆ ನೀವಿಲ್ಲಿ ಕೂತು ಪಟ್ಟಂಗ ಹೊಡೆಯುತ್ತಿದ್ದೀರಲ್ಲ, ಯಾರ ಬಗ್ಗೆ ಮಾತನಾಡ್ತಿದ್ದೀರಾ? ನನ್ನ ಬಗ್ಗೆನಾ? ಆಗಿರಬಹುದು. ನನ್ನನ್ನು ಇಲ್ಲಿ ಗಂಡ ಹೆಂಡತಿ ಕೂತು ದೂರುತ್ತಿರಬಹುದು. ಇಲ್ದಿದ್ರೆ ನಿಮ್ಮಿಬ್ಬರಿಗೆ ಮಾತನಾಡಲು ಏನು ವಿಷಯವಿದೆ? ಬರ್ಲಿ ಬರ್ಲಿ ನಿಮ್ಮ ಮಗ, ನಿಮ್ಮ ಸೋಮಾರಿತನದ ಬಗ್ಗೆ ಹೇಳುತ್ತೇನೆ. ಸುಮ್ಮನೆ ಇಬ್ರು ಕೂತು ಮಾತನಾಡುತ್ತಾ ಸಮಯ ಕಳೆಯುತ್ತೀರಾ, ಏನು ಕೆಲಸ ಮಾಡೋದಿಲ್ಲ. ಏನಾದರೂ ಒಂದೆರಡು ಕೆಲಸ ಮಾಡಬೇಕಿದ್ರೂ ಎಲ್ಲವನ್ನು ನಾನು ಹೇಳಿ ಆಗಬೇಕು. ಸೊಸೆಯ ಒರಟಾದ ಮಾತನ್ನು ಕೇಳಿ ಅತ್ತೆ ಜಾನಕಿಯವರು ಅಡುಗೆ ಮನೆಗೆ ಹೋಗುತ್ತಾರೆ. ಅಲ್ಲಿ ಹೋಗಿ ಚಹಾ ಮಾಡಲು ಹಾಲನ್ನು ಹುಡುಕಿದಾಗ ಹಾಲು ಇರುವುದಿಲ್ಲ. ಜಾನಕಿಯವರು ತಕ್ಷಣ ಹಾಲಿನ ಚೊಂಬನ್ನು ಹಿಡಿದುಕೊಂಡು ಬಂದು ತನ್ನ ಗಂಡನಲ್ಲಿ ಕೊಡುತ್ತಾರೆ. ಬೇಗನೆ ಪಕ್ಕದ ಮನೆಗೆ ಹೋಗಿ ಹಾಲನ್ನು ತನ್ನಿ, ಬೆಳಗ್ಗೆ ತಂದ ಹಾಲು ಖಾಲಿಯಾಗಿದೆ. ನನಗೆ ಮಾತನಾಡುತ್ತಾ ಹಾಲು ತರುವ ಸಮಯ ಮರೆತೇ ಬಿಟ್ಟಿದ್ದೆ ನಾನು. ಬೇಗ ಬೇಗ ಹೋಗಿ, ಇಲ್ದಿದ್ರೆ ಸೊಸೆ ನೀತಾ ನೋಡ್ಬೋದು, ಮತ್ತೆ ಶುರು ಮಾಡ್ಬೋದು. ಯಾರಿಗೂ ತೋರಿಸಬೇಡಿ, ಬೇಗ ಹೋಗಿ ತನ್ನಿ. ನೀತಾ ತನ್ನ ಕೋಣೆಯಲ್ಲಿ ಕೂತು ಫೋನಲ್ಲಿ ಮಾತನಾಡುತ್ತಿದ್ದಳು. ಒಂದು ದಿನ ನೀತಾ ಬಟ್ಟೆಯನ್ನು ವಾಷಿಂಗ್ ಮೆಷಿನ್ಗೆ ಹಾಕಿ ರನ್ ಮಾಡಿರುತ್ತಾಳೆ. ಜಾನಕಿಯವರು ಹೋಗಿ ತನ್ನ ಮತ್ತು ತನ್ನ ಪತ್ನಿಯ ಬಟ್ಟೆಯನ್ನು ಅದಕ್ಕೆ ಹಾಕಿ ಮುಚ್ಚುತ್ತಾರೆ. ತಕ್ಷಣ ನೀತಾ ಬಂದು ಸ್ವಿಚ್ ಆಫ್ ಮಾಡಿ ಅದರಲ್ಲಿರುವ ಅತ್ತೆ ಮಾವನ ಬಟ್ಟೆಯನ್ನು ತೆಗೆದು ಒಂದು ಬಕೆಟಿಗೆ ಹಾಕುತ್ತಾಳೆ. ಅತ್ತೆ, ನೀವು ಕೈಯಲ್ಲಿ ಇದನ್ನು ತೊಳೆಯಿರಿ. ಇದು ನನ್ನ ತವರು ಮನೆಯವರು ನನಗೋಸ್ಕರ ಉಡುಗೊರೆಯಾಗಿ ನೀಡಿದ್ದು. ನಿಮ್ಮ ಬಟ್ಟೆಯನ್ನು ಇದರಲ್ಲಿ ತೊಳೆಯೋದು ಬೇಡ, ಇದು ನಿಮ್ಮ ಮನೆಯ ಸ್ವತ್ತಲ್ಲ.
ಅದು ಅಲ್ಲದೆ ರನ್ ಆಗುತ್ತಿರುವಾಗ ಇದರ ಮುಚ್ಚಳವನ್ನು ತೆಗೆಯಬಾರ್ದು, ಮತ್ತೆ ಇದು ಕೆಟ್ಟು ಹೋಗುತ್ತದೆ. ಗೊತ್ತಿರದಿದ್ರೆ ಅಧಿಕ ಪ್ರಸಂಗ ಮಾಡಬಾರ್ದು ಎಂದು ಮುಖಕ್ಕೆ ಹೊಡೆದಂತೆ ಹೇಳುತ್ತಾಳೆ. ನೀತಾ ಮೆಷಿನ್ನಲ್ಲಿದ್ದ ನೀರನ್ನು ಖಾಲಿ ಮಾಡಿ ಪುನಃ ನೀರು ಹಾಕಿ ಅದಕ್ಕೆ ಡಿಟರ್ಜೆಂಟ್ ಪೌಡರ್ ಹಾಕ್ತಾಳೆ. ಎಲ್ಲ ಬಟ್ಟೆಯನ್ನು ತಂದು ಹಾಕಿ ನನ್ನ ಬಟ್ಟೆಯನ್ನು ಗಲೀಜು ಮಾಡಿದ್ರು ಎಂದು ಹೇಳಿಕೊಳ್ಳುತ್ತಾಳೆ. ಅಲ್ಲೇ ನಿಂತಿರುವ ಜಾನಕಿಯವರು ತಮ್ಮ ಅರ್ಧ ತೊಳೆದಿರುವ ಬಟ್ಟೆಯನ್ನು ನೋಡುತ್ತಿರುತ್ತಾರೆ. ಸೊಸೆಯ ದುರ್ವರ್ತನೆಯನ್ನು ನೋಡಿ ಅವರ ಕಣ್ಣಲ್ಲಿ ನೀರು ಬರುತ್ತೆ. ಇದರ ಬಗ್ಗೆ ನಾನವಳಲ್ಲಿ ಮಾತನಾಡಬೇಕು ಎಂದು ಅವರಿಗೆ ಆಗ್ತಿತ್ತು. ಆದರೆ ಮಾತನಾಡಲು ಸಂದರ್ಭ ಕೂಡಿ ಬರುವುದಿಲ್ಲ. ಅವಳು ನೇರವಾಗಿ ತನ್ನ ಕೋಣೆಗೆ ಹೋಗಿ ತವರು ಮನೆಯವರಲ್ಲಿ ಫೋನಲ್ಲಿ ಮಾತನಾಡುತ್ತಿರುತ್ತಾಳೆ. ಜಾನಕಿಯವರು ತಮಗಾದ ಅವಮಾನವನ್ನು ನೋವನ್ನು ನುಂಗಿ ಅವರ ಬಟ್ಟೆಯನ್ನು ಕೈಯಲ್ಲಿ ಹೊರಗಡೆ ಇರುವ ಕಲ್ಲನ್ನು ಉಪಯೋಗಿಸಿ ತೊಳೆದು ಒಣಗಲು ಹಾಕಿ ಬರುತ್ತಾರೆ. ಇನ್ನೊಂದು ದಿನ ಜಾನಕಿಯವರಿಗೆ ಅವರ ನಾದಿನಿ ಫೋನ್ ಮಾಡಿ ಕೇಳುತ್ತಾರೆ, ಅಲ್ಲ ಅತ್ತಿಗೆ, ಇನ್ನೂ ಯಾಕೆ ಅಣ್ಣನನ್ನು ಕಳುಹಿಸಲಿಲ್ಲ? ನಮಗೆ ಶಾಪಿಂಗ್ ಹೋಗೋಕಿದೆ, ಅಣ್ಣನಿಗೆ ಚೆನ್ನಾಗಿ ಸೆಲೆಕ್ಷನ್ ಮಾಡಲು ಬರುತ್ತೆ, ಅದಕ್ಕೋಸ್ಕರ ನಾನು ಅವನನ್ನೇ ಕಾಯುವುದು. ಅದು ಅಲ್ಲದೆ ಅಂಗಡಿಯಲ್ಲಿ ಎಲ್ಲರ ಪರಿಚಯ ಇರುವುದರಿಂದ ಅವರ ಜೊತೆ ಮಾತನಾಡಿ ಬಿಲ್ಲಲ್ಲಿ ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾನೆ. ಇದೆಲ್ಲ ನಮ್ಮಿಂದ ಸಾಧ್ಯವಿಲ್ಲ, ಅದಕ್ಕೆ ನಾನು ಅಣ್ಣ ಬೇಕು ಅಂತ ಹೇಳ್ತಾ ಇರೋದು. ಫೋನಿಟ್ಟ ನಂತರ ಜಾನಕಿಯವರು ತನ್ನ ಗಂಡನಲ್ಲಿ ಹೇಳ್ತಾರೆ, ನನಗೆ ನನ್ನ ಮಗ ಮತ್ತು ಸೊಸೆಯ ವರ್ತನೆ ಯಾಕೋ ಸಹಿಸಲು ತುಂಬಾ ಕಷ್ಟವಾಗ್ತಿದೆ ರೀ, ಇಷ್ಟನೇ ಆಗ್ತಾ ಇಲ್ಲ. ಯಾರಾದರೂ ತಮ್ಮ ವಯಸ್ಸಾದ ಹೆತ್ತ ತಂದೆ ತಾಯಿಯನ್ನು ಈ ರೀತಿ ಅವಮಾನಿಸಿ ನೋಯಿಸ್ತಾರಾ? ಇವರ ಮಾತು ನಡವಳಿಕೆಯಿಂದ ನನಗೆ ತುಂಬಾ ದುಃಖವಾಗ್ತಿದೆ. ಅಲ್ಲ ರೀ, ನಮ್ಮ ಹಣವನ್ನೇ ತೆಗೆದು ಒಂದೊಂದು ಪೈಸೆಗೂ ನಮ್ಮನ್ನು ಅಂಗಲಾಚುವ ಹಾಗೆ ಮಾಡ್ತಾರಲ್ಲ, ಇದು ಯಾವ ರೀತಿಯ ನ್ಯಾಯ? ಅಷ್ಟೊಂದು ಮಾತನಾಡಿದಾಗ ನಾವು ಏನೂ ಹೇಳಲಿಲ್ಲ, ಏನೂ ಕೇಳಲಿಲ್ಲ. ಆದರೆ ಎಷ್ಟು ಅಂತ ಸಹಿಸಿಕೊಳ್ಳಲು ಸಾಧ್ಯ? ಇದು ನಮ್ಮ ಮನೆ, ನಮ್ಮ ಹಣದಿಂದಲೇ ತಿನ್ನುವುದು. ಇಷ್ಟೊಂದು ಕೆಲಸವನ್ನು ಮಾಡಿ ಕೂಡ ಅವರ ಕಿರಿಕಿರಿಯನ್ನು ನಾವು ಕೇಳುತ್ತಲೇ ಜೀವಿಸಬೇಕು ಅಂತ ಹೇಳಿದ್ರೆ ಅರ್ಥ ಇದೆಯಾ ಇದಕ್ಕೆ? ನಿಮಗೆ ಪೆನ್ಷನ್ ಹಣ ಸಿಗುವುದರಿಂದ ಆಯಿತು, ಇಲ್ಲದಿದ್ರೆ ನಮ್ಮ ಸ್ಥಿತಿ ಹೇಗಿರ್ಬೋದಿತ್ತು? ನಮ್ಮ ಮನೆ, ನಮ್ಮ ಹಣ, ಪ್ರತಿ ಖರ್ಚು ನಮ್ಮ ಹಣದಿಂದಲೇ ನಾವೇ ಇಲ್ಲಿ ಒಂದು ಹೊತ್ತು ತಿನ್ಬೇಕಾದ್ರೆ ಮನೆಯ ಕೆಲಸವನ್ನು ಕೆಲಸದಾಳುವಿಗಿಂತ ಕಡೆಯಾಗಿ ಮಾಡಿ ತಿನ್ಬೇಕು. ಇದು ಒಂದು ನ್ಯಾಯನ ಎಂದು ಜಾನಕಿ ಅವರು ದುಃಖದಲ್ಲಿ ತನ್ನ ಗಂಡನಲ್ಲಿ ಕೇಳ್ತಾರೆ. ಸಂಜೆ ಸಮಯ ಮಗ ಆಫೀಸ್ ಕೆಲಸವನ್ನು ಮುಗಿಸಿ ಮನೆಗೆ ಹಿಂದಿರುಗುತ್ತಾನೆ. ಆಗ ಎಲ್ಲರೂ ಹೊರಾಂಗಣದಲ್ಲಿ ಕುಳಿತುಕೊಂಡು ಚಹಾ ಕುಡಿಯುತ್ತಿರುತ್ತಾರೆ. ಮಗ ನಗುತ್ತಾ, ಏನು ಎಲ್ಲರೂ ಚಹಾ ಕುಡಿಯುತ್ತಿದ್ದೀರಾ ಎಂದು ಕೇಳ್ತಾನೆ. ಜಾನಕಿಯವರು, ಹೌದಪ್ಪ, ಬೇಗ ಕೈಕಾಲು ಮುಖ ತೊಳೆದು ನೀನು ಕೂಡ ಕುಡಿ ಎಂದು ಹೇಳುತ್ತಾರೆ. ಅವರ ಮಗ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ಬರುತ್ತಾನೆ. ಆಗ ನೀತಾ ತಿಂಡಿ ಮತ್ತು ಚಹಾವನ್ನು ಕೊಡುತ್ತಾಳೆ. ಚಹಾ ಕುಡಿದಾದ ನಂತರ ಅಪ್ಪ ಅಮ್ಮ ಹೊರಗಡೆನೆ ಕೂತಿರ್ತಾರೆ. ಇವನು ಅಂಗಳಕ್ಕೆ ಬಂದು ಆ ಕಡೆ ಈ ಕಡೆ ಫೋನಿನಲ್ಲಿ ಮಾತನಾಡುತ್ತಾ ಓಡಾಡುತ್ತಿರುತ್ತಾನೆ. ಬಹಳ ಕಷ್ಟಪಟ್ಟು ಧೈರ್ಯ ಮಾಡಿಕೊಂಡು ಮಗನಲ್ಲಿ ಮೋಹನ್ ರವರು ಕೇಳುತ್ತಾರೆ, ಮಗ, ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. ಯಾರಿಗೆ ಹಣದ ಅವಶ್ಯಕತೆ ಇತ್ತು? ನಿಮ್ಮ ಖರ್ಚಿಗೆ ಹೋದ ತಿಂಗಳು ನಾವು ಸಾವಿರ ರೂಪಾಯಿಯನ್ನು ನೀಡಿದ್ದೇವಲ್ವಾ?
ಅದನ್ನು ಖರ್ಚು ಮಾಡಿದ್ದೀರಿ ತಾನೆ? ಆ ಹಣ ಕೊಟ್ಟು ಹದಿನೈದು ದಿವಸ ಆಗಲಿಲ್ಲ. ಒಂದು ತಿಂಗಳಿಗೆ ನಾವು ಒಂದು ಸಾವಿರ ರೂಪಾಯಿ ಕೊಡುತ್ತೇವಲ್ವಾ? ನಿಮಗೆ ಏನೂ ಖರ್ಚು ಇಲ್ಲ, ಮತ್ತ್ಯಾಕೆ ಖರ್ಚು ಮಾಡ್ತೀರಾ? ತನ್ನ ಗಂಡ ಅತ್ತೆ ಮಾವನ ಜೊತೆ ಮಾತನಾಡುವುದನ್ನು ನೋಡಿ ಸಿಕ್ಕಿದ್ದು ಲಾಭ ಎಂದು ನೀತಾ ಮಾತನಾಡಲು ಪ್ರಾರಂಭಿಸ್ತಾಳೆ. ಹೌದು, ನೀವು ಸರಿಯಾಗಿಯೇ ಕೇಳಿದ್ದೀರಾ. ಈಗೀಗ ಇಬ್ರು ಕೂತ್ಕೊಂಡು ಮಾತನಾಡುತ್ತಲೇ ಹರಟೆ ಹೊಡೆಯುತ್ತಿರುತ್ತಾರೆ. ನಿಮ್ಮ ಅಮ್ಮ ಕೆಲಸವನ್ನು ಕೂಡ ಸರಿಯಾಗಿ ಮಾಡೋದಿಲ್ಲ. ಕೆಲಸ ಮಾಡುವುದರಲ್ಲಿ ಉದಾಸೀನ ತೋರಿಸ್ತಾರೆ. ಹೀಗೆ ಕೂತು ತಿಂದ್ರೆ ಇನ್ನೂ ದಪ್ಪಗಾಗ್ತಾರೆ, ಮತ್ತೆ ಹಾಸಿಗೆ ಹಿಡಿಯುತ್ತಾರೆ, ಮತ್ತೆ ಆರೋಗ್ಯ ಕೆಡದೆ ಹೋಗುತ್ತಾ? ಅಷ್ಟೇ, ಮತ್ತಾರಿದ್ದಾರೆ ಸೇವೆಯನ್ನು ಮಾಡಲು? ಏನಮ್ಮ, ನಾನು ಏನು ಕೇಳಿಸಿಕೊಳ್ಳುತ್ತಿದ್ದೇನೆ? ನೀವು ಮನೆ ಕೆಲಸವನ್ನು ಕೂಡ ನೆಟ್ಟಗೆ ಮಾಡೋದಿಲ್ವಾ? ಪಾಪ ನೀತಾ ಅಷ್ಟೊಂದು ಮನೆ ಕೆಲಸವನ್ನು ಮಾಡುವಾಗ ನಿಮ್ಗೆ ಸ್ವಲ್ಪ ಸಹಾಯ ಮಾಡಿದ್ರೆ ಏನಾಗುತ್ತೆ? ಪಾಪ ಅವಳು ಇಷ್ಟೊಂದು ಮಂದಿಗೆ ಅಡುಗೆ ಮಾಡಬೇಕು, ಮನೆಯ ಎಲ್ಲ ಕೆಲಸವನ್ನು ಮಾಡಬೇಕು, ಒಂಚೂರು ಸಹಾಯ ಮಾಡಿದ್ರೆ ಏನಾಗುತ್ತದೆ ಅಮ್ಮ? ಮೋಹನ್ ರವರು ತಮ್ಮ ಮಗನಲ್ಲಿ ಕೇಳಿದ ಮಾತು ಎಲ್ಲಿಂದ ಎಲ್ಲಿಗೋ ಹೋಗಿ ಅದು ವಿಷಯಾಂತರವಾಯಿತು. ನೀತಾ ಬೇಕು ಬೇಕು ಎಂದೇ ವಿಷಯವನ್ನು ಚೇಂಜ್ ಮಾಡಿಬಿಟ್ಟಿದ್ದಾಳೆ. ಆದರೆ ಮೋಹನ್ ರವರಿಗೆ ಮತ್ತು ತನ್ನ ಮಗನಲ್ಲಿ ಅದರ ಬಗ್ಗೆ ಮಾತನಾಡುವ ಧೈರ್ಯ ಬರಲಿಲ್ಲ. ಆಗ ಜಾನಕಿ ಅವರು ಧೈರ್ಯ ಮಾಡಿಕೊಂಡು, ಮಗನೇ, ನಾನು ಎಲ್ಲ ಕೆಲಸದಲ್ಲೂ ಸೊಸೆಗೆ ಅಂದರೆ ನಿನ್ನ ಹೆಂಡತಿಗೆ ಸಹಾಯ ಮಾಡುತ್ತೇನೆ. ನಿನ್ಗೇನು ಗೊತ್ತು, ನೀನು ಇಡೀ ದಿನ ಆಫೀಸಲ್ಲಿ ಇರ್ತೀಯ, ನಿನ್ನ ಕಣ್ಣಿಗೆ ಕಾಣುತ್ತಾ? ಓಹೋ, ನಾನು ಹಾಗಾದ್ರೆ ಸುಳ್ಳು ಹೇಳುತ್ತಿದ್ದೇನಾ? ನೀವು ಸತ್ಯವಂತರು, ಪ್ರಾಮಾಣಿಕ ದೇವಿ. ಇಷ್ಟು ಹೇಳಿ ನೀತಾ ಮಾತನ್ನು ಬದಲಾಯಿಸ್ತಾಳೆ. ರಾತ್ರಿ ಅಡುಗೆ ರೆಡಿ ಮಾಡಿ, ತರಕಾರಿಗಳನ್ನು ಕತ್ತರಿಸಿಡಿ, ಮತ್ತೆ ರೊಟ್ಟಿ ಮಾಡಲು ಹಿಟ್ಟನ್ನು ರೆಡಿ ಮಾಡಿಡಿ ಎಂದು ಅತ್ತೆಗೆ ಆದೇಶ ನೀಡ್ತಾಳೆ. ಮಗ ಮತ್ತು ಸೊಸೆಯ ಮಾತು ಜಾನಕಿ ಅವರಿಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅವರ ಮೇಲೆ ತುಂಬಾನೇ ಕೋಪ ಬರುತ್ತೆ. ಆದರೆ ಸಮಯ ಅವರನ್ನು ಮೌನವಾಗಿಸಿ ಬಿಟ್ಟಿತು. ನಾವಿಬ್ರು ಗಂಡ ಹೆಂಡತಿ, ನಮಗೆ ವಯಸ್ಸಾಗಿದೆ ಎಂದು ನಾವಿಬ್ರು ಒಟ್ಟಿಗೆ ಕೂತು ಮಾತನಾಡಬಾರ್ದಾ? ಎಲ್ಲಿ ಆ ರೀತಿಯ ಕಾನೂನು ಬರೆದಿದ್ದಾರೆ? ಚಿಕ್ಕ ಪುಟ್ಟ ವಿಷಯಕ್ಕೂ ನಾವು ಅವರ ಬಾಯಿಂದ ಬೈಗುಳವನ್ನು ತಿನ್ಬೇಕಾ? ಅಲ್ಲರಿ, ಅವಳು ಹನ್ನೆರಡು ಗಂಟೆಯ ತನಕ ಮಲಗಿದ್ರೂ ಯಾರೂ ಏನನ್ನೂ ಹೇಳುವಾಗಿಲ್ಲ. ಆದರೆ ನಾವು ಇಟ್ಟಿದ್ದು ತಪ್ಪು, ತೆಗೆದಿದ್ದು ತಪ್ಪು, ಮಾಡಿದ್ದು ತಪ್ಪು. ನನ್ನ ಕೈಯಿಂದ ಇಂತಹ ಅನ್ಯಾಯವನ್ನು ನೋಡಲು ಸಾಧ್ಯವಿಲ್ಲ. ಏನ್ ಜಾನಕಿ, ಯಾಕೆ ಇಷ್ಟೊಂದು ಕೋಪ ಮಾಡಿಕೊಂಡಿದ್ಯಾ? ನನ್ಗೊಬ್ಬ ಹಳೆಯ ಬೆಸ್ಟ್ ಮಿತ್ರ ಇದ್ದಾನೆ, ನಾನು ಅವನಿಂದ ಸ್ವಲ್ಪ ಹಣವನ್ನು ಕೇಳುತ್ತೇನೆ. ಚಿಂತೆಯಲ್ಲಿ ಜಾನಕಿಯವರು ಸರಿತಾ ಅವರ ಫೋನ್ ಮಾಡಿದಾಗ ಸರಿಯಾಗಿ ಕಟ್ ಮಾಡದೆ ಆತುರದಿಂದ ತನ್ನ ಗಂಡನ ಹತ್ತಿರ ಬಂದಿರುತ್ತಾರೆ. ಸರಿತಾ ತನ್ನ ಅತ್ತಿಗೆ ಮತ್ತು ಅಣ್ಣ ಮಾತನಾಡುತ್ತಿರುವ ಎಲ್ಲಾ ವಿಷಯವನ್ನು ಕೇಳಿಸಿಕೊಂಡಿರುತ್ತಾರೆ. ಅಯ್ಯೋ ದೇವ್ರೆ, ನನ್ನ ಅಣ್ಣ ಅತ್ತಿಗೆ ಇಷ್ಟೊಂದು ಕಷ್ಟ ಎದುರಿಸ್ತಿದ್ದಾರಾ ಎಂದು ಬೇಸರದಲ್ಲಿ ಫೋನನ್ನು ಕಟ್ ಮಾಡಿ ಪುನಃ ಅತ್ತಿಗೆಗೆ ಫೋನ್ ಮಾಡ್ತಾರೆ. ಅಲ್ಲ ಅತ್ತಿಗೆ, ನೀವು ಇಷ್ಟೊಂದು ನೋವನ್ನು ಸಹಿಸ್ತಿದ್ದೀರಾ, ಯಾಕೆ ನಮ್ಮಲ್ಲಿ ಹೇಳಲಿಲ್ಲ? ನೀವು ನನಗೋಸ್ಕರ ಇಷ್ಟು ಚಿಂತೆ ಮಾಡುವ ಅಗತ್ಯ ಇಲ್ಲ. ಇಲ್ಲಿ ನಾವು ಆರ್ಥಿಕವಾಗಿ ಬೇಕಾದಷ್ಟು ಬೆಳೆದು ಬಿಟ್ಟಿದ್ದೇವೆ, ಹಣದಲ್ಲಿ ಯಾವುದೇ ತೊಂದರೆ ಇಲ್ಲ. ನನಗೆ ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಣ್ಣನ ಸಹಕಾರ ಬೇಕು, ಅದಕ್ಕೋಸ್ಕರ ಅಣ್ಣನನ್ನು ಕಳುಹಿಸಿಕೊಡಿ. ಯಾವ ಧನದ ಅಗತ್ಯವಿಲ್ಲ, ನೀವು ಚಿಂತೆ ಮಾಡಬೇಡಿ, ಎಲ್ಲ ಸರಿಯಾಗಬಹುದು. ಇಷ್ಟೊಂದು ನೋವನ್ನು ದುಃಖವನ್ನು ಹೇಗೆ ಸಹಿಸ್ತೀರಾ ಅತ್ತಿಗೆ? ಅಣ್ಣ ಎಲ್ಲ ಕೆಲಸದಲ್ಲಿ ಮುಂದೆ ಬಂದ್ರೆ ನನಗೂ ಧೈರ್ಯ ಬರುತ್ತೆ.
ಅಣ್ಣ ಒಬ್ಬ ಮಾರ್ಗದರ್ಶಿ ಇದ್ದಂತೆ. ಆಗ ನಾನು ಸಮಾಧಾನವಾಗಿರ್ತೇನೆ. ನಿಮಗೆ ಗೊತ್ತು ಅಲ್ವಾ, ನಮ್ಮ ಮನೆಯಲ್ಲಿ ಅತ್ತೆ ಮಾವ ಇಲ್ಲ, ಅಣ್ಣನೇ ಹಿರಿಯವ. ನನ್ನ ಮಕ್ಕಳಿಗೂ ಸೋದರ ಮಾವ ಅಂದರೆ ಎಲ್ಲಿಲ್ಲದ ಪ್ರೀತಿ ಗೌರವ. ಅದಕ್ಕೋಸ್ಕರ ಅವರನ್ನೇ ಕರೆಯುತ್ತಿದ್ದೇನೆ. ಸರಿತಾ ಅವರ ಮಾತನ್ನು ಕೇಳಿ ಜಾನಕಿ ಅವರ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಲ್ಲರಿ, ಸೊಸೆಯ ಮಾತಿನಿಂದ ನಿಮ್ಮ ಪೆನ್ಷನ್ ಹಣ ನಿಮ್ಮ ಕೈಯಿಂದ ಅವಳ ಕೈಗೆ ಎಲ್ಲ ವರ್ಗಾವಣೆಯಾಗಿತ್ತು, ನೆನಪಿದ್ಯಾ? ಮನೆಯಲ್ಲಿ ಪ್ರತಿಯೊಂದು ಖರ್ಚನ್ನು ನಿಮ್ಮದೇ ಹಣದಲ್ಲಿ ಮಾಡಬೇಕಾಗಿತ್ತು. ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಪೆನ್ಷನ್ ಹಣ ಬರ್ತಿತ್ತು. ನಿಮ್ಮಲ್ಲಿ ಒಂದು ಪೈಸೆ ಹಣವನ್ನು ಉಳಿತಾಯ ಮಾಡಲು ಬಿಡದೆ ಅಥವಾ ನಮ್ಮ ಬೇಕು ಬೇಡಗಳಿಗೆ ಆದ್ಯತೆ ನೀಡದೆ ಅವಳೇ ಇಟ್ಟುಕೊಳ್ಳುತ್ತಿದ್ದಳು. ಒಮ್ಮೆ ಅವಳು ತವರು ಮನೆಯ ಸಂಬಂಧಿಕರೊಬ್ಬರಿಗೆ ಮದುವೆ ಇದ್ದಾಗ ಶಾಪಿಂಗ್ ಎಂದು ಐವತ್ತು ಸಾವಿರ ಕೇಳಿದಳು. ಅದೆಲ್ಲಿಂದ ಕೊಡುವುದೆಂದು ಕೇಳಿದಾಗ ಆ ಕಡೆ ಈ ಕಡೆಯಿಂದ ಸಾಲ ಮಾಡಿ ಎಲ್ಲ ಕೂಡಿಟ್ಟ ಹಣವನ್ನು ಕೊಡಿ ಅಂತ ಕೇಳಿದ್ಲು. ನಾವು ಅವಳಿಗೆ ಎಲ್ಲವನ್ನೂ ಸೇರಿಸಿ ಕೊಟ್ಟೆವು. ಅವಳು ಬೇಕಾಬಿಟ್ಟಿ ಖರ್ಚು ಮಾಡಿದ್ದಾಳಲ್ವ ಜಾನಕಿ? ಹೌದ್ರಿ, ಆ ತಿಂಗಳಲ್ಲಿ ನಾವು ಎಷ್ಟು ಕಷ್ಟಪಟ್ವಿ, ಆದ್ರೆ ಅವಳಿಗೆ ಅದರ ಚಿಂತೆ ಇರಲಿಲ್ಲ. ಆಗ ನಾನು ಒಂದು ಮಾತು ಕೇಳಿದೆ, ಅಲ್ಲ ಸೊಸೆ, ಈಗ ಇಪ್ಪತ್ತು ಸಾವಿರ ಪೆನ್ಷನ್ ಹಣದಿಂದಲೇ ಎಲ್ಲ ಮನೆ ಖರ್ಚುಗಳು ಹೋಗುತ್ತಿರುವಾಗ ಅದರಲ್ಲಿ ಐವತ್ತು ಸಾವಿರ ನೀನು ಕೇಳ್ತಿದ್ಯಲ್ವಾ? ಅದಲ್ಲದೆ ನಿನ್ನ ಗಂಡನಿಗೆ ಸರಿಯಾದ ಕೆಲಸ ಇಲ್ಲ, ಈಗ ಇಷ್ಟೊಂದು ಖರ್ಚು ಮಾಡಿದ್ರೆ ಆಗುತ್ತಾ? ಆಗ ಅವಳು, ಏನತ್ತೆ, ನಿಮ್ಮ ಮಗನಿಗೆ ಕೆಲಸ ಇಲ್ಲ ಅಂತ ನನ್ನನ್ನು ಆರೋಪಿಸ್ತೀರಾ? ನಾನೇನು ಕೆಲಸ ಮಾಡಬೇಡಿ ಅಂತ ಹೇಳಿದ್ದೇನಾ? ನಿಮಗೆ ಒಂದು ಚಿಕ್ಕ ನನ್ನ ಬೇಡಿಕೆಯನ್ನು ಈಡೇರಿಸಲು ಸಾಧ್ಯವಿಲ್ವಾ? ಎಲ್ಲ ಮನೆಯಲ್ಲಿ ನಾಲ್ಕು ನಾಲ್ಕು ಮಕ್ಕಳನ್ನು ಸಾಕಿ ದೊಡ್ಡದು ಮಾಡ್ತಾರೆ. ನಿಮಗೆ ಇರುವ ಒಬ್ಬನೇ ಮಗ, ಅವನ ಹೆಂಡತಿಯ ಆಸೆಯನ್ನು ಈಡೇರಿಸಲು ಸಾಧ್ಯ ಇಲ್ವಾ ನಿಮಗೆ? ನೀವು ಮನೆ ಖರ್ಚನ್ನು ನೋಡುವ ಚಿಂತೆಯನ್ನು ಬಿಟ್ಟು ಬಿಡಿ, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಇದ್ದ ಹಣವನ್ನೆಲ್ಲ ನನ್ನ ಹತ್ರ ಕೊಡಿ. ನೀವು ನೋಡ್ತಾ ಇರಿ, ನಾನು ಇಪ್ಪತ್ತು ಸಾವಿರದಲ್ಲಿ ಎಷ್ಟು ಚೆನ್ನಾಗಿ ನಮ್ಮ ತಿಂಗಳ ಖರ್ಚನ್ನು ನೋಡುತ್ತೇನೆ ಎಂದು ಹೇಳಿದಳು. ನೀವು ಯಾವಾಗಲೂ ಹೇಳುತ್ತಿರುತ್ತೀರಲ್ವಾ ಇಪ್ಪತ್ತು ಸಾವಿರ ಸಾಕಾಗೋದಿಲ್ಲ ಎಂದು? ನಾನು ನೋಡುತ್ತೇನೆ ಅಷ್ಟೊಂದು ಹಣ ಸಾಕಾಗುತ್ತಾ ಇಲ್ವಾ ಅಂತ. ಅಲ್ಲಮ್ಮ ಸೊಸೆ, ನಾವು ಎಲ್ಲ ಹಣವನ್ನು ಕೊಟ್ಟರೆ ಆಗುತ್ತಾ? ನಮಗೂ ಸ್ವಲ್ಪ ಉಳಿತಾಯ ಮಾಡಬೇಕು. ಸೊಸೆ, ನಾವು ಎಷ್ಟು ಅಗತ್ಯವಿದೆಯೋ ಅಷ್ಟು ಖರ್ಚನ್ನು ಮಾತ್ರ ಮಾಡುತ್ತೇವೆ, ಉಳಿದದ್ದನ್ನು ಸ್ವಲ್ಪ ಉಳಿತಾಯ ಮಾಡಿಕೊಳ್ಳುತ್ತೇವೆ. ಅತ್ತೆ, ನಿಮ್ಮಿಂದ ಯಾವ ಪುಸ್ತಕವೂ ಲೆಕ್ಕಕ್ಕೆ ಬರೋದಿಲ್ಲ. ಮಾವ, ಒಂದು ಕೆಲಸ ಮಾಡಿ, ಪೆನ್ಷನ್ನಿಂದ ಬರುವ ಹಣವನ್ನೆಲ್ಲ ನನಗೆ ಕೊಡಿ. ನೋಡ್ತಾ ಇರಿ ನಾನು ಎಷ್ಟು ಚೆನ್ನಾಗಿ ಮನೆ ಖರ್ಚು ಮಾಡುತ್ತೇನೆ ಅಂತ. ಮಗ ಕೂಡ ಹೆಂಡತಿಯ ಮಾತಿಗೆ ಹಾ ಎಂದು ತಲೆ ಅಲ್ಲಾಡಿಸುತ್ತಾ ಹೇಳುತ್ತಾನೆ. ನೀತಾ ಸರಿಯಾಗೇ ಹೇಳ್ತಿದ್ದಾಳೆ ಅಮ್ಮ, ಪೆನ್ಷನ್ ಹಣವನ್ನು ನೀತಾಳ ಕೈಯಲ್ಲಿ ಕೊಟ್ಟು ಬಿಡಿ, ಆಗ ಮನೆಯಲ್ಲಿ ನೆಮ್ಮದಿಯಾಗಿ ಕೂಡ ಇರಬಹುದು. ಮನೆ ಖರ್ಚುಗಳು ಚೆನ್ನಾಗಿ ನಡೆಯುತ್ತೆ. ನಾನು ಕೆಲಸಕ್ಕಾಗಿ ತುಂಬಾ ಕಡೆ ಅಪ್ಲೈ ಮಾಡಿದ್ದೇನೆ. ಒಂದು ಒಳ್ಳೆ ಕೆಲಸ ಆದಷ್ಟು ಬೇಗ ಸಿಗ್ಬಹುದು. ಮತ್ತೆ ನಾನೇ ಮನೆ ಖರ್ಚನ್ನು ನೋಡುತ್ತೇನೆ. ಮತ್ತೆ ಹಣದ ವಿಷಯದಲ್ಲಿ ಯಾವುದೇ ತೊಂದರೆ ಆಗ್ಲಿಕ್ಕಿಲ್ಲ. ಹೀಗೆ ಮಗ ಮತ್ತು ಸೊಸೆ ಹೇಗೆ ಮಂಕು ಮರಳು ಮಾಡಿ ನಿಮ್ಮ ಪೆನ್ಷನ್ ಹಣವನ್ನು ಕಿತ್ಕೊಂಡ್ಬಿಟ್ರು ಅಲ್ವೇನ್ರಿ? ಹೌದು ಎಂದು ಮೋಹನ್ ಅವರು ತಲೆ ಅಲ್ಲಾಡಿಸಿದ್ರು.
ನೀತಾ ಪೆನ್ಷನ್ ಹಣದಿಂದ ಮನೆ ಖರ್ಚನ್ನು ಮಾಡಲು ಶುರು ಮಾಡಿ ಎರಡು ತಿಂಗಳಾಗಲಿಲ್ಲ. ಅಷ್ಟರಲ್ಲಿ ದೇವರ ದಯೆಯಿಂದ ಮಗನಿಗೆ ಒಳ್ಳೆಯ ಸಂಬಳದ ಕೆಲಸ ಸಿಕ್ಕಿತ್ತು. ಆಗ ಹಣಕಾಸಿನಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ನಮ್ಮ ಮಗನಿಗೆ ಕೆಲಸ ಸಿಕ್ಕಿ ಈಗಾಗಲೇ ಆರು ತಿಂಗಳಾಗಿತ್ತು. ನಾವು ಅಂದುಕೊಂಡಿದ್ದೆವು, ಅವನಿಗೆ ಕೆಲಸ ಸಿಕ್ಕಿದ ನಂತರ ನಮ್ಮ ಪೆನ್ಷನ್ ಹಣವನ್ನೆಲ್ಲ ನಮಗೆ ಹಿಂದಿರುಗಿಸ್ತಾನೆ. ಅವನು ಆ ಹಣವನ್ನು ಹಿಂದಿರುಗಿಸುವುದು ಬಿಟ್ಟು ಇದ್ದ ಹಣವನ್ನೆಲ್ಲ ಅಕೌಂಟಿಂದ ತೆಗೆದು ಖಾಲಿ ಮಾಡ್ತಿದ್ದ. ಒಂದು ದಿನ ಮೋಹನ್ ರವರು ಮಗ ಮತ್ತು ಸೊಸೆಯಲ್ಲಿ ಹೇಳೇ ಬಿಟ್ರು, ಮಗ, ನಿನಗೆ ಈಗ ಒಳ್ಳೆಯ ಕೆಲಸ ಸಿಕ್ಕಿದೆ, ಅದರಿಂದ ನಮ್ಮ ಪೆನ್ಷನ್ ಹಣವನ್ನು ನಮಗೆ ಕೊಡಬೇಕು, ನಮಗೂ ಅಗತ್ಯಗಳಿರುತ್ತಲ್ವಾ? ಆಗ ತಕ್ಷಣ ಸೊಸೆ ನೀತಾ ಹೇಳ್ತಾಳೆ, ಅಲ್ಲ ಮಾವ, ನಿಮ್ಗೇನು ಅಗತ್ಯ ಇರೋದು? ನಿಮ್ಮ ಪೆನ್ಷನ್ ಹಣದಿಂದ ಮನೆ ಖರ್ಚು ಹೋಗ್ತಾ ಇದೆ ಅಷ್ಟೇ, ಉಳಿದ ಖರ್ಚನ್ನೆಲ್ಲ ನಾವು ನೋಡ್ತೇವೆ. ನೀವು ನಮ್ಮ ಜೊತೆ ಇರುವಾಗ ನಿಮ್ಮಿಂದ ಅಷ್ಟು ಮಾಡಲು ಆಗೋದಿಲ್ವಾ? ನಮ್ಮ ಜೊತೆ ಇದ್ರೆ ನಮ್ಮ ಖರ್ಚನ್ನು ಕೂಡ ನೀವೇ ನೋಡಬೇಕು. ನೀವು ವಯಸ್ಸಾದವರು, ಇನ್ನು ನಿಮಗೆ ಒಂಟಿಯಾಗಿ ಜೀವಿಸಲು ಸಾಧ್ಯವಿಲ್ಲ ಎಂದು ನಾವು ನಿಮ್ಮ ಜೊತೆಗೆ ಇದ್ದೇವೆ. ಇಲ್ದಿದ್ರೆ ಇವರು ಕೆಲಸ ಮಾಡುವ ಕಂಪನಿಯ ಹತ್ರನೇ ನಾವು ಮನೆ ಮಾಡಿ ಬಿಡ್ತಿದ್ವಿ. ಜಾನಕಿಯವರಿಗೆ ನೀತಾಳ ಮಾತು ಚೆನ್ನಾಗಿ ಅರ್ಥವಾಗಿತ್ತು. ಮಗ ಮತ್ತು ಸೊಸೆ ನಮ್ಮ ಅಪ್ಪ ಅಮ್ಮ ವಯಸ್ಸಾದವರು, ನಾವು ಅವರನ್ನು ಈ ವಯಸ್ಸಿನಲ್ಲಿ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಇವರ ಜೊತೆಗೆ ಇದ್ದವರಲ್ಲ, ತಮ್ಮ ಲಾಭಕ್ಕಾಗಿ ಒಟ್ಟಿಗೆನೇ ಇದ್ರು. ಅವರ ಹಣವನ್ನೆಲ್ಲ ಹಾಗೇನೆ ಉಳಿತಾಯ ಮಾಡಿ ನಮ್ಮ ಹಣವನ್ನು ಖರ್ಚು ಮಾಡಿ ಬಿಡ್ತಾರೆ. ನಮ್ಮಿಂದ ಏನು ಲಾಭ ಇಲ್ಲದಿದ್ರೆ ನಮ್ಮನ್ನು ಖಂಡಿತವಾಗಿಯೂ ನೋಡುತ್ತಿರಲಿಲ್ಲ. ಯಾವಾಗಲೂ ಮನೆಯನ್ನು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ರು. ಆಗ ಜಾನಕಿಯವರು ಹೇಳುತ್ತಾರೆ, ಸೊಸೆ ನೀತಾ, ಖರ್ಚಿನ ವಿಷಯ ಅಲ್ಲ, ನಮಗೂ ಸ್ವಲ್ಪ ಹಣದ ಅಗತ್ಯಗಳು ಇರುತ್ತೆ, ಅದರಿಂದ ನಮಗೂ ಹಣ ಬೇಕು. ನೋಡಿ ಅತ್ತೆ, ನಾನು ತಿಂಗಳಿಗೆ ಒಂದು ಸಾವಿರ ನಿಮಗೆ ಹಣ ನೀಡ್ತೇನೆ, ಅದಕ್ಕಿಂತ ಜಾಸ್ತಿ ನೀವು ನಿರೀಕ್ಷೆ ಇಟ್ಕೊಳ್ಬೇಡಿ. ನಿಮ್ಮ ಮಗನಿಗೆ ಕೆಲಸ ಸಿಕ್ಕಿದೆ ಎಂದು ನಿಮ್ಮ ಪೆನ್ಷನ್ ಹಣವನ್ನು ನಿಮಗೆ ಕೊಡುತ್ತೇನೆ ಅಂತ ತಿಳಿದುಕೊಳ್ಳಬೇಡಿ. ನಮಗೂ ನಮ್ಮ ಭವಿಷ್ಯಕ್ಕಾಗಿ ಸ್ವಲ್ಪ ಹಣವನ್ನು ಉಳಿತಾಯ ಮಾಡಬೇಕು. ನಿಮ್ಮ ಹಣದಿಂದ ಖರ್ಚು ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಪೆನ್ಷನ್ ಹಣ ನಿಮಗೆ ನೀಡೋದಿಲ್ಲ. ಈ ರೀತಿ ಕಾರಣ ಹೇಳಿ ನಮಗೆ ಪೆನ್ಷನ್ ಹಣವನ್ನು ಸಿಗದ ಹಾಗೆ ಮಾಡಿಬಿಟ್ಲು. ನಮಗೆ ಒಂದು ಪೈಸೆ ಕೊಡಲು ನೀತಾ ನಮ್ಮನ್ನು ಪೀಡಿಸುತ್ತಿದ್ದಳು. ನಾವೇನಾದರೂ ಹಣವನ್ನು ಕೇಳಿದ್ರೆ ಅಥವಾ ಅದರ ವಿಷಯದಲ್ಲಿ ಮಾತನಾಡಿದರೆ ಅವಳು ಕೋಪದಿಂದ ಉರಿಯುತ್ತಿದ್ದಳು. ಈ ವೃದ್ಧಾಪ್ಯದಲ್ಲಿ ನಿಮಗೆ ಹಣವನ್ನು ಏನು ಮಾಡ್ಲಿಕ್ಕಿದೆ? ಯಾತಕ್ಕಾಗಿ ಹಣ ಬೇಕು? ಈ ಮನೆಯ ಖರ್ಚು ವೆಚ್ಚಗಳನ್ನೆಲ್ಲ ನಾವು ನೋಡುತ್ತಿರುವಾಗ ನಾವು ನಮ್ಮ ಲೆಕ್ಕಾಚಾರದಲ್ಲಿ ಇಟ್ಟುಕೊಳ್ತೇವೆ. ನೀವು ಸುಮ್ಮನೆ ಆರಾಮಾಗಿ ಕೂತ್ಕೊಂಡು ಊಟ ತಿಂಡಿ ಮಾಡಿಕೊಂಡು ಮನೆಯಲ್ಲಿ ಇದ್ಬಿಡಿ, ಬೇರೆ ಯಾವುದನ್ನು ಯೋಚಿಸುವ ಕೆಲಸಕ್ಕೆ ಹೋಗಬೇಡಿ ಎಂದು ಹೇಳುತ್ತಿದ್ದಳು. ತಕ್ಷಣ ಜಾನಕಿಯವರು ಯೋಚನೆಯಿಂದ ಹೊರಬಂದು, ಅಯ್ಯೋ, ನಾನು ಎಲ್ಲಿಗೆ ಹೋಗ್ಬಿಟ್ಟೆ ರೀ, ತಡವಾಗುತ್ತೆ, ನೀವು ಆದಷ್ಟು ಬೇಗ ಹೊರಡಿ, ಏನಾಗುತ್ತೆ ಎಂದು ಮತ್ತೆ ನೋಡೋಣ. ನಾನು ಮಾತನಾಡುತ್ತಾ ಕೂತು ಬಿಟ್ಟೆ, ನನಗೆ ಮರೆತೇ ಹೋಯಿತು, ನನ್ನಿಂದಾಗಿ ತಡವಾಯಿತು. ಜಾನಕಿಯವರು ತನ್ನಲ್ಲಿ ಉಳಿಸಿಕೊಂಡಿದ್ದ ಹಣವನ್ನೆಲ್ಲ ತೆಗೆದು ತನ್ನ ಗಂಡನಿಗೆ ನೀಡ್ತಾರೆ. ಈಗಲೇ ನೀವು ಸರಿತಾ ಮನೆಗೆ ಹೋಗಿ ಅವರ ಮದುವೆ ಎಲ್ಲ ಕೆಲಸ ಕಾರ್ಯದಲ್ಲಿ ಅವಳಿಗೆ ಸಹಾಯ ಮಾಡಿ. ಸರಿ ಜಾನಕಿ ಎಂದು ಹೇಳ್ತಾರೆ. ಅಲ್ಲ ಜಾನಕಿ, ನೀನು ಹೇಳಿದ್ದು ಸರಿಯಾಗಿದೆ. ನಮ್ಮ ಮಗನಿಗೆ ಒಳ್ಳೆಯ ಕೆಲಸ ಸಿಕ್ಕಿದೆ, ನಮ್ಮ ಪೆನ್ಷನ್ ಹಣ ಈಗ ಅವನಿಗೆ ಅಗತ್ಯ ಇಲ್ಲ, ವೃದ್ಧಾಪ್ಯದಲ್ಲಿ ಖರ್ಚಿದೆ. ನಮ್ಮ ಹಣವನ್ನು ನಮ್ಮ ಮಗ ಮತ್ತು ಸೊಸೆಯ ಮುಂದೆ ಕೈಚಾಚಿ ಕೇಳಲು ಒಳ್ಳೆಯದಾಗುವುದಿಲ್ಲ. ನಾವು ಕಳೆದ ಎರಡು ವರ್ಷಗಳಿಂದ ಇದೇ ಪರಿಸ್ಥಿತಿಯನ್ನು ಎದುರಿಸಿಕೊಂಡು ಬರುತ್ತಿದ್ದೇವೆ. ಮಗನಿಗೆ ಕೆಲಸ ಇಲ್ಲ, ಜೀವನ ಸಾಗುವುದು ಕಷ್ಟ ಎಂದು ನಾವು ಪೆನ್ಷನ್ ಹಣದ ವಿಷಯವನ್ನು ಮಾತನಾಡಲಿಲ್ಲ.
ಆದ್ರಿಂದ ಹಣವನ್ನೆಲ್ಲ ಅವರೇ ಖರ್ಚು ಮಾಡುತ್ತಿದ್ರು. ಹೌದ್ರಿ, ಆ ಕಷ್ಟದ ದಿನವನ್ನು ಹೇಗೆ ಮರೆಯಲು ಸಾಧ್ಯ? ನಾವು ಅಯ್ಯೋ ಪಾಪ, ನಮ್ಮ ಮಗ ತುಂಬಾ ಕಷ್ಟದಲ್ಲಿದ್ದಾನೆ, ಅವನ ಕಷ್ಟವನ್ನು ನೋಡಲು ಆಗ್ತಾ ಇಲ್ಲ ಅಂತ ಎಲ್ಲ ಹಣವನ್ನು ಅವನಿಗೆ ಕೊಟ್ಟು ಬಿಟ್ಟೆವು. ಅವನು ನನ್ನ ನಂಬರಲ್ಲಿ ಫೋನ್ ಪೇ ಮಾಡಿಕೊಂಡು ನನ್ನ ಅಕೌಂಟಿಗೆ ಬಂದಾಗ ವರ್ಗಾಯಿಸ್ತಾನೆ, ಮತ್ತೆ ಅದನ್ನು ಬ್ಯಾಂಕಿಂದ ಡ್ರಾ ಮಾಡಿಕೊಂಡು ಬರ್ತಾನೆ. ಆದರೆ ಅದು ಬೇರೆ ಯಾರೂ ಅಲ್ಲ, ನಮ್ಮ ಮಗ ಎಂದು ನಾವು ಸುಮ್ಮನಾಗಿ ಬಿಟ್ಟಿದ್ದೇವೆ. ಈಗ ಅವನಿಗೆ ಒಳ್ಳೆಯ ಕೆಲಸ, ಸಂಬಳ ಇದೆ. ನಮ್ಮ ಪೆನ್ಷನ್ ಹಣ ಅವನಿಗೆ ಅಗತ್ಯ ಇಲ್ಲ, ಅವನ ಜೀವನ ನೋಡಿಕೊಳ್ಳಲಿ. ಅದು ಅಲ್ಲದೆ ನಮ್ಮ ಪೆನ್ಷನ್ ಹಣದಿಂದ ಬೇಕಾದಾಗೆ ಖರ್ಚು ಮಾಡ್ತಾರೆ. ನಮಗೆ ಮಾತ್ರ ಅದರಲ್ಲಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಡುವುದು ಬಹಳ ಕಷ್ಟದಿಂದ. ಬೇರೆ ಯಾವುದಕ್ಕಾದರೂ ಹಣ ಬೇಕಾ, ಮದ್ದು ಬೇಕಾ ಅಂತ ಯಾವ ಮಾತನ್ನು ಕೇಳೋದಿಲ್ಲ. ಒಂದು ರೂಪಾಯಿ ಜಾಸ್ತಿ ಕೇಳಿದ್ರೆ ಅದಕ್ಕೆ ಸಾವಿರ ಮಾತನಾಡ್ತಾರೆ. ಒಮ್ಮೆ ನೀತಾ ತವರು ಮನೆಯ ಸಂಬಂಧಿಕರ ಮದುವೆಗೆ ಹೋದಾಗ ಇಲ್ಲಿಂದ ಐವತ್ತು ಸಾವಿರ ಕೇಳ್ಕೊಂಡು ಹೋಗಿದ್ದಾಳೆ. ಬೇಕಾದಷ್ಟು ಶಾಪಿಂಗ್ ಮಾಡ್ತಿದ್ಲು. ಆ ಹಣ ತನ್ನ ಗಂಡ ಸಂಪಾದಿಸಿದ ಹಣವಾದ್ರೆ ಅವಳು ಸ್ವಲ್ಪ ಜಾಗೃತೆಯಾಗಿ ಇಡುತ್ತಿದ್ಲು. ಅಷ್ಟೊಂದು ಹಣವನ್ನು ಅವಳಿಗೋಸ್ಕರ ಖರ್ಚು ಮಾಡಿದ್ದಾಳೆ. ನಾನು ಕಷ್ಟಪಟ್ಟು ದುಡಿದ ನನ್ನ ಪೆನ್ಷನ್ ಹಣ ಅದನ್ನು ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿ ಬಿಟ್ಟಿದ್ದಾಳೆ. ನಮ್ಮ ಮಗ ಮತ್ತು ಸೊಸೆ ನನ್ನ ಹಣದಿಂದಲೇ ಜೀವನ ನಡೆಯುವುದು ಅನ್ನೋದನ್ನ ಮರೆತು ಬಿಟ್ಟಿದ್ದಾರೆ. ಮಗನೇ, ನನಗೆ ಅಕೌಂಟನ್ನು ಬದಲಿಸುವ ಅಗತ್ಯ ಇದ್ದಿದ್ರಿಂದ ನಾನು ಬದಲಾಯಿಸಿದೆ. ಇನ್ನು ಮನೆ ಖರ್ಚಿಗೆ ನಾನು ಪ್ರತಿ ತಿಂಗಳು ಅದರಲ್ಲಿ ಹತ್ತು ಸಾವಿರ ರೂಪಾಯಿಯನ್ನು ಕೊಡುತ್ತೇನೆ. ಇದರಲ್ಲಿ ನೀರಿನ ಬಿಲ್ಲು, ಕರೆಂಟು ಬಿಲ್ಲನ್ನು ಕೂಡ ಪಾವತಿಸಬೇಕು. ಉಳಿದ ಹಣದಲ್ಲಿ ನೀನು ಮನೆ ಖರ್ಚನ್ನು ನೋಡಬೇಕು. ಈ ಮನೆ ನನ್ನದು ಮಾತ್ರವಲ್ಲ, ನಿನ್ನದು ಕೂಡ ಹೌದಲ್ವಾ? ನೀನು ಕೂಡ ಈ ಮನೆ ಖರ್ಚನ್ನು ನೋಡಬೇಕು. ನಮಗೆ ಪೆನ್ಷನ್ ಹಣ ಬರುತ್ತಿದ್ದರೂ ನಾವು ಗಂಡ ಹೆಂಡತಿ ಹತ್ತು ರೂಪಾಯಿಗೂ ಚಿಂತಿಸಬೇಕಾಗಿತ್ತು. ನಿಮಗೆ ಒಂಚೂರು ಕೂಡ ದಯೆ ಕರುಣೆ ಅನ್ನೋದು ಬಂದಿರಲಿಲ್ಲ. ನಿಮಗೆ ಬೇಕಾದ ಖರ್ಚನ್ನೆಲ್ಲ ಮಾಡುತ್ತೀರಿ, ಸುತ್ತಾಡಲು ಹೋಗ್ತೀರಿ, ಬೇಕಾದಾಗ ಶಾಪಿಂಗ್ ಮಾಡ್ತೀರಿ. ಆಗ ನಿಮಗೆ ಹಣ ಉಳಿತಾಯ ಮಾಡಬೇಕು ಅಂತ ಅನ್ನಿಸೋದಿಲ್ಲ. ನೀವು ನಮ್ಮ ಹಣದಿಂದಲೇ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಅದರಲ್ಲಿ ನಾವು ಖರ್ಚು ಮಾಡಿದ್ರೂ ಬಹಳ ತಲೆಬಿಸಿ ಆಗುತ್ತೆ ಅಲ್ವಾ? ಸರಿ, ನಿಮಗೆ ಈ ಮನೆಯಲ್ಲಿ ಎಲ್ಲ ಬೇರೆ ಬೇರೆ ಆಗಬೇಕು ಅಂತ ಇದ್ರೆ ನೀವು ಈಗಲೇ ಮನೆಯಿಂದ ಹೊರಟು ಹೋಗಿ. ನಿಮ್ಮದೇ ಸ್ವಂತ ಪ್ರತ್ಯೇಕ ಒಲೆ ಮಾಡಿ ಅಡುಗೆ ಮಾಡಿ ತಿಂದುಕೊಳ್ಳಿ. ನಮ್ಮ ಜೊತೆ ಇರುವ ಅಗತ್ಯ ಇಲ್ಲ. ನಾವು ನಮ್ಮ ಎಲ್ಲ ಖರ್ಚನ್ನು ನೋಡಿಕೊಳ್ಳುತ್ತೇವೆ. ನೀವು ಹಣ ನೀಡದಿದ್ದರೆ ನಾವು ಹಸಿವಿನಿಂದ ಸಾಯುತ್ತೇವೆ ಎಂದು ಅಂದುಕೊಂಡಿದ್ದೀರಾ? ಆದರೆ ಯಾವಾಗಲೂ ಜಾನಕಿ ಅವರು ಎಲ್ಲ ಮಾತನ್ನು ಕೇಳಿಕೊಂಡು ಸುಮ್ಮನಿರುತ್ತಿದ್ದರು. ಆದರೆ ಇವತ್ತು ಮಾತ್ರ ಜಾನಕಿ ಅವರು ಸುಮ್ಮನಿರಲಿಲ್ಲ. ಸರಿ ಸರಿ, ನೀವು ಈಗ ಬೇಗ ರೆಡಿಯಾಗಿ ಎಂದು ಜಾನಕಿ ಅವರು ತನ್ನ ಗಂಡನನ್ನು ಸರಿತಾ ಅವರ ಮನೆಗೆ ಕಳುಹಿಸಿದ್ರು. ಕೆಲವು ದಿನಗಳ ನಂತರ ಮೋಹನ್ ರವರು ತನ್ನ ತಂಗಿಯ ಮನೆಯಿಂದ ಹಿಂದಿರುಗಿ ಮನೆಗೆ ಬರುತ್ತಾರೆ. ಆಗ ಮೂವತ್ತನೇ ತಾರೀಕಾಗಿತ್ತು. ಇನ್ನು ಮದುವೆಗೆ ಹದಿನೈದು ದಿನಗಳೇ ಬಾಕಿ ಉಳಿದು ಬಿಟ್ಟಿದ್ದವು. ಎರಡು ದಿನದ ನಂತರ ಮಗ ಬ್ಯಾಂಕಿಗೆ ಹೋಗಿ ಮನೆಯ ಎಲ್ಲ ಖರ್ಚಿಗೆ ತನ್ನ ಅಪ್ಪನ ಅಕೌಂಟಲ್ಲಿದ್ದ ಪೆನ್ಷನ್ ಹಣವನ್ನು ಡ್ರಾ ಮಾಡಬೇಕೆಂದು ಅಂದುಕೊಂಡಿರ್ತಾನೆ. ಎ ಟಿ ಎಂ ಮೂಲಕ ಅಪ್ಪನ ಅಕೌಂಟ್ನಿಂದ ಹಣ ಡ್ರಾ ಮಾಡಲು ಪ್ರಯತ್ನಿಸಿದಾಗ ಅದು ಆಗೋದಿಲ್ಲ. ಪುನಃ ಪ್ರಯತ್ನಿಸ್ತಾನೆ, ಆಗಲೂ ಆಗೋದಿಲ್ಲ. ಎರಡು ಮೂರು ಸಲ ಪ್ರಯತ್ನಿಸಿ ವಿಫಲನಾಗ್ತಾನೆ.
ಆಗ ಇದೇನಿದು, ಅಪ್ಪನ ಅಕೌಂಟಿಂದ ಹಣ ಡ್ರಾ ಮಾಡಲು ಆಗುತ್ತಿಲ್ವಲ್ಲ ಎಂದು ಬ್ಯಾಂಕ್ ಮ್ಯಾನೇಜರ್ ಹತ್ತಿರ ಹೋಗಿ ಮಾತನಾಡುತ್ತಾನೆ. ಸರ್, ಇದು ನನ್ನ ಅಪ್ಪನ ಅಕೌಂಟ್ನಲ್ಲಿರುವ ಇಪ್ಪತ್ತು ಸಾವಿರ ಪೆನ್ಷನ್ ಹಣವನ್ನು ಪ್ರತಿ ತಿಂಗಳು ನಾನೇ ಖುದ್ದಾಗಿ ಎ ಟಿ ಎಂ ಮೂಲಕ ಡ್ರಾ ಮಾಡ್ತೇನೆ. ಆದರೆ ಈ ಸಲ ಹಣ ತೆಗೆಯಲು ಆಗುತ್ತಿಲ್ಲ, ಏನಾಗಿದೆ ಎಂದು ನನಗೆ ಗೊತ್ತಾಗ್ತಿಲ್ಲ ಎಂದು ಹೇಳುತ್ತಾನೆ. ಒಂದ್ಸಲ ನೀವು ಚೆಕ್ ಮಾಡಿ ನೋಡ್ತೀರಾ ಎಂದು ಕೇಳ್ತಾನೆ. ಸರ್, ಒಂದು ಹತ್ತು ನಿಮಿಷ, ನಾನೀಗಲೇ ಚೆಕ್ ಮಾಡಿ ನೋಡುತ್ತೇನೆ. ಆಗ ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಡೀಟೇಲನ್ನು ಕಲೆಕ್ಟ್ ಮಾಡಿ ಚೆಕ್ ಮಾಡ್ತಿರ್ತಾರೆ. ಚೆಕ್ ಮಾಡಿದ ನಂತರ ಹೇಳ್ತಾರೆ, ಈ ಅಕೌಂಟು ಕ್ಲೋಸ್ ಆಗಿದೆ. ನಿನ್ನೆ ಅವರು ಬಂದು ಈ ಅಕೌಂಟನ್ನು ಕ್ಲೋಸ್ ಮಾಡಿ ಬೇರೆ ಅಕೌಂಟ್ ತೆರೆದಿದ್ದಾರೆ. ಇನ್ಮುಂದೆ ಅವರ ಪೆನ್ಷನ್ ಹಣ ಎಲ್ಲ ಹೊಸ ಅಕೌಂಟಿಗೆ ವರ್ಗಾವಣೆ ಆಗುತ್ತೆ. ಸರ್, ಅದರಲ್ಲಿ ಎ ಟಿ ಎಂ ಕಾರ್ಡ್ ನೀಡಿದ್ದೀರಾ? ಅದರ ಅಕೌಂಟ್ ನಂಬರ್ ಎಷ್ಟು ಎಂದು ಅವರ ಮಗ ಕೇಳ್ತಾರೆ. ಕ್ಷಮಿಸಿ ಸರ್, ಅವರು ಇದರ ಡೀಟೇಲ್ಸನ್ನು ಯಾರಿಗೂ ನೀಡಬಾರ್ದು ಅಂತ ಹೇಳಿದ್ದಾರೆ. ಸರ್, ನಾನು ಅವರ ಮಗ, ನಮ್ಮಲ್ಲಿ ಹೇಳ್ಬೋದು. ಸಾರಿ ಸರ್, ನಾವು ಹೇಳೋದಕ್ಕೆ ಆಗೋದಿಲ್ಲ. ನೀವು ಬೇಕಿದ್ರೆ ನಿಮ್ಮ ಅಪ್ಪನಲ್ಲಿ ಕೇಳಿ ಪಡೆಯಬಹುದು. ಮ್ಯಾನೇಜರ್ ಮಾತನ್ನು ಕೇಳಿ ಅವರ ಮಗನಿಗೆ ಕೋಪ ನೆತ್ತಿಗೇರಿ ಬಿಡುತ್ತೆ. ಅದೇ ಕೋಪದಲ್ಲಿ ರಭಸವಾಗಿ ಮನೆಗೆ ಬಂದು ಜೋರಾಗಿ ಕಿರುಚಾಡುತ್ತಾ, ಅಪ್ಪ, ನಿನ್ನೆ ನೀವು ಬ್ಯಾಂಕಿಗೆ ಹೋಗಿದ್ರಾ? ನಿಮ್ಮ ಪೆನ್ಷನ್ ಹಣ ಬರುತ್ತಿರುವ ಅಕೌಂಟನ್ನು ಕ್ಲೋಸ್ ಮಾಡಿ ಬೇರೆನೇ ಅಕೌಂಟ್ ಓಪನ್ ಮಾಡಿದ್ರಾ? ನಿಮಗೆ ಹೊಸ ಅಕೌಂಟ್ ಮಾಡುವ ಅಗತ್ಯ ಏನಿತ್ತು? ನಾನು ಬ್ಯಾಂಕಿಗೆ ಹೋಗಿ ಹಣ ಡ್ರಾ ಮಾಡ್ಕೊಂಡು ಬರ್ತಿದ್ನಲ್ಲ, ಮತ್ತ್ಯಾಕೆ ಹೀಗೆ ಹೋಗಿ ಅದನ್ನು ಬದಲಾಯಿಸಿ ಬಂದಿದ್ದೀರಾ? ಮಗನೇ, ಇವತ್ತಿನಿಂದ ನಾನು ನನ್ನ ಪೆನ್ಷನ್ ಹಣವನ್ನು ನಿನಗೆ ನೀಡೋದಿಲ್ಲ. ಇದರಲ್ಲಿ ಹತ್ತು ಸಾವಿರ ನಾನೇ ನಿಮಗೆ ಮನೆ ಖರ್ಚಿಗೆ ನೀಡುತ್ತೇನೆ. ನೀತಾ, ನಮಗೆ ಹೊರಗೆ ಹೋಗಿ ಒಲೆ ಹಚ್ಚಿ ಅಡುಗೆ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ನೀನೇ ಮರೆತು ಬಿಟ್ಟಿದ್ಯಾ ನೀನು ಯಾರ ಮನೆಯಲ್ಲಿ ಇದ್ದೀಯಾ ಅಂತ. ಮನೆ ನಾವು ಕಟ್ಟಿಸಿದ್ದು. ನಿನಗೆ ಬೇರೆನೇ ಅಡುಗೆ ಮಾಡಲು ಮನಸ್ಸಾಗಿದ್ರೆ ನೀನೇ ಈ ಮನೆಯಿಂದ ಹೊರಗೆ ಹೋಗ್ಬೋದು. ಎಲ್ಲಿಗಾದರೂ ಹೋಗಿ ಬಾಡಿಗೆ ಮನೆಯಲ್ಲಿದ್ದರೆ ನಮಗೇನು ಬೇಸರ ಇಲ್ಲ. ಯಾವಾಗಲೂ ನನ್ನ ಹತ್ರ ಬೆದರಿಕೆ ಆಗ್ತಿದ್ಯಲ್ಲ, ನನ್ನ ಗಂಡನಿಗೆ ಒಳ್ಳೆಯ ಕೆಲಸ ಇದೆ, ನಾನು ಮನಸ್ಸು ಮಾಡಿದರೆ ದೊಡ್ಡ ಸಿಟಿಗೆ ಹೋಗಿ ಮನೆ ಮಾಡಬಹುದು. ಈಗ ಹೋಗು ಮಾಡಿಕೊ. ನಮಗಾಗಿ ಇಲ್ಲಿ ನಿಂತಿದ್ದೇನೆ ಎಂದು ಹೇಳಿದ್ದೆ ಅಲ್ವಾ? ನಮಗೋಸ್ಕರ ನೀನು ಇಲ್ಲಿ ನಿಲ್ಲುವ ಅಗತ್ಯ ಇಲ್ಲ. ನಿನಗೆ ಎಲ್ಲಿ ಇಷ್ಟ ಇದೆಯೋ ಅಲ್ಲಿ ಹೋಗಿ ಮನೆ ಮಾಡಿಕೊ. ನಾವು ನಿಮಗೆ ತೊಂದರೆ ಕೊಡೋದಿಲ್ಲ, ನಮಗೂ ನೀವು ತೊಂದರೆ ಕೊಡಲು ಬರಬೇಡಿ. ನೀವು ಈಗಲೇ ನಿಮ್ಮ ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿಕೊಂಡು ಹೊರಡಿ ಎಂದು ಜಾನಕಿ ಅವರು ಹೇಳ್ತಾರೆ. ನಾವು ನಮ್ಮ ಮನೆಯನ್ನು ಬಿಟ್ಟು ಎಲ್ಲಿಗೂ ಹೊರಗಡೆ ಹೋಗೋದಿಲ್ಲ. ಅತ್ತೆಯ ಮಾತನ್ನು ಕೇಳಿ ನೀತಾಳಿಗೆ ಆಕಾಶ ತನ್ನ ತಲೆಯ ಮೇಲೆ ಬೀಳುತ್ತಿದೆ ಎಂದು ಅನ್ನಿಸ್ತು. ಅತ್ತೆಯ ಮಾತನ್ನು ಕೇಳಿ ನೀತಾಳಿಗೆ ತುಂಬಾ ಭಯವಾಯಿತು. ಒಂದು ದಿನ ತನ್ನ ಎದುರಿಗೆ ಅತ್ತೆ ಈ ರೀತಿ ನಿಲ್ಲಬಹುದು ಎಂದು ಕನಸಲ್ಲೂ ಅಂದುಕೊಳ್ಳಲಿಲ್ಲ. ಸೊಸೆ ಮತ್ತು ಮಗನ ಮಾತು ನಿಂತು ಬಿಟ್ಟಿತು. ಮೊದಲೇ ಮಾವನ ಪೆನ್ಷನ್ ಹಣ ಕೈಯಿಂದ ಜಾರಿ ಹೋಗಿತ್ತು. ಈಗ ಮನೆಯಿಂದಲೇ ಹೊರಡಲು ಹೇಳುತ್ತಿದ್ದಾರಲ್ಲ. ಇಬ್ಬರು ಒಬ್ಬರನ್ನೊಬ್ಬರು ಮುಖ ನೋಡಲು ಪ್ರಾರಂಭಿಸಿದರು. ಅವರಿಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಇಲ್ಲಿಂದ ಹೊರಗಡೆ ಹೋದರೆ ಅವರು ಬೇರೆ ಮನೆಯನ್ನು ಹುಡುಕಲೇಬೇಕು, ಬಾಡಿಗೆಯನ್ನು ಪಾವತಿಸಬೇಕು, ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಪಾವತಿ ಮಾಡಲೇಬೇಕು. ಅದಲ್ಲದೆ ಎಲ್ಲ ಖರ್ಚನ್ನು ಒಬ್ಬರ ಹಣದಿಂದಲೇ ನಡೆಸಬೇಕು. ಇಲ್ಲಾದರೆ ಎಲ್ಲ ಖರ್ಚುಗಳು ಅಪ್ಪನ ಹಣದಿಂದಲೇ ನಡೆಯುತ್ತೆ. ಗಂಡನ ಹಣ ಉಳಿತಾಯವಾಗುತ್ತೆ. ಮಗ ಮತ್ತು ಸೊಸೆಯ ಮುಖವನ್ನು ನೋಡಿ ಜಾನಕಿ ಅವರು ಅರ್ಥ ಮಾಡಿಕೊಂಡಿದ್ದರು. ಇವತ್ತಿನಿಂದ ಇವರು ಯಾವ ತೊಂದರೆಯನ್ನು ಕೊಡಲು ಬರೋದಿಲ್ಲ. ಮೋಹನ್ ರವರು ತಮ್ಮ ಹೆಂಡತಿಯಲ್ಲಿ ಹೇಳ್ತಾರೆ.
ಜಾನಕಿ, ನಾನು ಬ್ಯಾಂಕಿಗೆ ಹೋಗಿ ಹಣ ತೆಗೆದುಕೊಂಡು ಬರುತ್ತೇನೆ. ನನ್ನ ತಂಗಿಯ ಮಗಳಿಗೆ ಮದುವೆ ಇದೆಯಲ್ಲ, ಬೇಕಾದ ವಸ್ತುಗಳನ್ನೆಲ್ಲ ಖರೀದಿಸಲು ನಾವು ಹೋಗಿ ಬರುವ. ನೀನು ರೆಡಿಯಾಗಿರು. ಮತ್ತೆ ಮಗ ಮತ್ತು ಸೊಸೆ ಹೋಗುವುದನ್ನು ತಡೆಯಬೇಡ. ಸ್ನೇಹಿತರೆ, ನಾವು ನಮ್ಮ ತಂದೆ ತಾಯಿಯನ್ನು ಗೌರವದಿಂದ ಪ್ರೀತಿಯಿಂದ ವೃದ್ಧಾಪ್ಯದಲ್ಲಿ ನೋಡಿಕೊಳ್ಬೇಕು. ಆದರೆ ಕೆಲವು ಕಡೆ ಲಾಭಕ್ಕಾಗಿ ಅವರನ್ನು ತಮ್ಮ ಹತ್ತಿರ ಇಟ್ಟುಕೊಳ್ಳುತ್ತಾರೆ. ಅವರಿಂದ ಏನು ಲಾಭ ಇಲ್ಲ ಎಂದು ಗೊತ್ತಾದಾಗ ಅವರನ್ನು ಯಾರಿಗೂ ಬೇಡದವರಾಗಿ ಕೀಳಾಗಿ ನೋಡ್ತಾರೆ. ಕೆಲವರಂತೂ ಎಲ್ಲ ನೋಡಿಕೊಂಡು ಸಹಿಸಿಕೊಂಡು ಪಡಬಾರದ ಕಷ್ಟವನ್ನು ಪಟ್ಟು ತಮ್ಮ ಕೊನೆ ಉಸಿರನ್ನು ಎಳೆಯುತ್ತಾರೆ. ಆದರೆ ಕೆಲವರು ತಮ್ಮ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೆ. ವೃದ್ಧಾಪ್ಯ ಅನ್ನೋದು ನಮ್ಮ ಅಪ್ಪ ಅಮ್ಮಂದಿರಿಗೆ ಮಾತ್ರ ಬರುವುದಲ್ಲ, ಅದು ನಾಳೆ ನಮಗೂ ಬರುತ್ತೆ. ನಮ್ಮನ್ನು ನಮ್ಮ ಮಕ್ಕಳು ನಾವು ನಮ್ಮ ಅಪ್ಪ ಅಮ್ಮನನ್ನು ಹೇಗೆ ನೋಡಿಕೊಂಡಿದ್ದೇವೋ ಅದೇ ರೀತಿ ನೋಡಿಕೊಳ್ಬೋದು. ನಮ್ಮಲ್ಲಿ ಹಣ ಇದ್ರೂ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಲು ಬಾರದೇ ಇರುತ್ತೇವೆ. ಈಗ ನೋಡಿ, ಮೋಹನ್ರ ಮಗ ತನ್ನ ತಂದೆಯಿಂದ ಇಷ್ಟೊಂದು ಖರ್ಚುಗಳು ತೂಗುತ್ತಿವೆ ಎಂದು ಗೊತ್ತಿದ್ದರೂ ಕೂಡ ಅವರನ್ನು ಯಾವ ಸ್ಥಿತಿಯಲ್ಲಿ ನೋಡಿದ, ಯಾವ ರೀತಿ ಅವಮಾನ ಮಾಡಿದ. ಆದರೆ ಸರಿಯಾದ ಸಮಯದಲ್ಲಿ ಜಾನಕಿ ಮತ್ತು ಮೋಹನ್ ರವರು ತಮ್ಮ ಅಂತಿಮ ತೀರ್ಮಾನವನ್ನು ಹೇಳಿದ್ರು. ಆದರೆ ಇನ್ನೂ ನನ್ನ ಅತ್ತೆ ಮಾವನನ್ನು ಎದುರಿಸಿ ನಾವು ಬೇರೆ ಕಡೆ ಹೋದರೆ ನಮ್ಮ ಜೀವನ ವಿಫಲವಾಗುತ್ತೆ, ನಾವು ಖಂಡಿತವಾಗಿಯೂ ಯಶಸ್ವಿಯಾಗಲು ಸಾಧ್ಯವಿಲ್ಲ ಎಂದು ತನ್ನ ಅತ್ತೆ ಮಾವನಲ್ಲಿ ಕ್ಷಮೆಯನ್ನು ಕೇಳಿ ಮುಂದೆ ಅವರು ಹೇಳಿದ ಹಾಗೆಯೇ ಚೆನ್ನಾಗಿ ಜೀವನವನ್ನು ನೀತಾ ಮತ್ತು ಅವಳ ಗಂಡ ನಡೆಸ್ತಾರೆ. ಈ ಕಥೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.